ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಆನೇಕಲ್ ಕ್ಷೇತ್ರದ ಕೂಡ್ಲು ಭಾಗದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯ ಅಧ್ಯಕ್ಷರಾದ ವಿ ನಾಗರಾಜ್ ನೇತೃತ್ವದಲ್ಲಿ ಡಿಎಸ್ಎಸ್ ಆನೇಕಲ್ ಕ್ಷೇತ್ರದ ಮುಖಂಡರಾದ ನಂಜುಂಡಪ್ಪ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಯೋಜಕರಾದ ನಾಗಪ್ಪ ಹಾಗೂ ಹಲವಾರು ಸಂಘದ ಪದಾಧಿಕಾರಿಗಳು ಕೂಡ್ಲು ಗ್ರಾಮದಲ್ಲಿ ಸರ್ಕಾರದ ಜಾಗ ಅಂಬೇಡ್ಕರ್ ಭವನ ಮುಂಭಾಗದಲ್ಲಿ 13 ಗುಂಟೆ ಜಾಗವಿದ್ದು ಈಗ 6 ಗುಂಟೆ ಜಾಗ ಇದೆ, ಮಿಕ್ಕಿರುವ ಜಾಗ ಒತ್ತುವರಿಯಾಗಿದೆ, ದಯವಿಟ್ಟು ಅದನ್ನ ಸರ್ವೆ ಮಾಡಿ ಎಂದು ಸ್ಥಳ ಬಿಬಿಎಂಪಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರು. ನಮಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ನಮಗೆ ಸರಿಯಾದ ಮಾಹಿತಿ ಸಿಗುವವರೆಗೂ ಇಲ್ಲಿ ಕೆಲಸ ಮಾಡುವುದಕ್ಕೆ ಬಿಡುವುದಿಲ್ಲ, ಇದೇ ರೀತಿ ಮುಂದುವರೆದರೆ ದೊಡ್ಡ ಮಟ್ಟದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸ್ಥಳೀಯ ಮುಖಂಡರು ಹೇಳಿದರು. ಇನ್ನು ಸಂಘದ ಪದಾಧಿಕಾರಿಗಳು ಕೂಡ ಭಾಗವಹಿಸಿದ್ರು.
ನಂಜುಂಡಪ್ಪ ಅಂತ ದಲಿತ ಸಂಘರ್ಷ ಸಮಿತಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ನಾವು ಕೂಡ್ಲು ಗ್ರಾಮಸ್ಥರು. ಕೂಡ್ಲು ಗ್ರಾಮದಲ್ಲಿ ನಾವು ಸುಮಾರು 50 ವರ್ಷಗಳಿಂದ ಇಲ್ಲಿ 13 ಗುಂಟೆ ಜಾಗ ಆಟದ ಮೈದಾನ ಅಂತ ಬಿಟ್ಟಿದ್ರು. ಆ ಆಟದ ಮೈದಾನ ಅಂತ ಬಿಟ್ಟಿರೋದ್ರಲ್ಲಿ ಅದನ್ನ ಏನ್ ಮಾಡಿದ್ರು, ಇವಾಗ ಎಲ್ಲರೂ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಒತ್ತುವರಿ ಮಾಡ್ಕೊಂಡು ಇಲ್ಲಿ ಅಂಬೇಡ್ಕರ್ ಭವನ ಅನ್ನಿರೋದನ್ನ ಅವರು ಹಾಸ್ಪಿಟ್ಲ್ ಅಂತ ಮಾಡಿದ್ರು. ಹಾಸ್ಪಿಟ್ಲ್ ಮಾಡಿ ಬೇರೆ ಕಡೆಯಿಂದ ಬೇರೆ ಕಡೆ ನಾವು ಕಟ್ಸ್ಕೊಂತೀರಿ, ಆಮೇಲೆ ನಿಮ್ಗೆ ಬಿಟ್ಕೊಡ್ತೀರಿ ಅಂತ ಹೇಳಿದ್ರು. 3 ತಿಂಗಳು ಟೈಮ್ ತಗೊಂಡ್ರು. 2 ವರ್ಷ ಆಯ್ತು, ಇದುವರೆಗೂ ಅವರು ಅದನ್ನು ಮಾಡಿಲ್ಲ. ಆಮೇಲೆ ಇಲ್ಲಿ ಬಂದು ಜಲ್ಲಿ ಹಾಕಿ ಕಾಂಕ್ರೀಟ್ ಹಾಕ್ತೀನಿ ಅಂತ 6 ಗುಂಟೆಗೆ ಹಾಕ್ತಾ ಇದ್ದಾರೆ. ಅದಕ್ಕೆ ನಾವು ಅಡ್ಡಿ ಮಾಡ್ತಾ ಇದ್ದೀರಿ. ಎಲ್ರಿಗೂ ಲೆಟರ್ಗಳು ಕೊಟ್ಟಿದ್ದೀರಿ. ಆ ಲೆಟರ್ಗಳು ಸ್ಪಂದಿಸ್ತಾ ಇಲ್ಲ. ಈ ಗೌರ್ಮೆಂಟ್ ಅಧಿಕಾರಿಗಳು ನಮಗೆ ಅದು ಸ್ಪಂದಿಸ್ತಾ ಇಲ್ಲ. MLA ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಧಮಕಿ ಹಾಕ್ತಾ ಇದ್ದಾರೆ. ಆಮೇಲೆ ಇವರು ಯಾರು ಕಾಂಟ್ರಾಕ್ಟ್ರು, ಏಯ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನೀವು ನಾನು ಪೊಲೀಸ್ ಕರ್ಕೊಂಡು ಬಂದು ನಾನು ಕಾಂಟ್ರಾಕ್ಟ್ ಇದಾಗ್ತೀನಿ, ನನ್ನ ಹತ್ರ ಇದಿದೆ, ಹಂಗೆ ಹಿಂಗೆ ಅಂತೇಳಿ ಅವರು ಧಮಕಿ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಯಾರು ಧಮಕಿ ಹಾಕಿದ್ರೇನು ನಾವು ಬಿಡಲ್ಲ, ಅರ್ಥ ಆಯ್ತಾ? ನಮಗೆ ಬಂದವರು ಏನಾಗಿದೆ ಎತ್ತಂತ ನಮ್ಮ ಹತ್ರ ಮಾತಾಡೋವರೆಗೂ ಇಲ್ಲಿ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ.
ಎಂ ನಾಗಪ್ಪ ಅಂತ ದಲಿತ ಸಂಘರ್ಷ ಸಮಿತಿ ಸಂಯೋಜಿತ ಅದ್ರ ಬೆಂಗಳೂರು ಜಿಲ್ಲಾ ಸಂಘಟನಾ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಕೂಡ್ಲಲ್ಲಿ ಸರ್ವೆ ನಂಬರು 18/1ರಲ್ಲಿ 13 ಗುಂಟೆ ಜಾಗ ಇತ್ತು. ಅದು ಈಗ ಒತ್ತುವರಿ ಆಗಿ 6 ಗುಂಟೆ ಜಾಗ ಮಾತ್ರ ತೋರಿಸ್ತಾ ಇದ್ದಾರೆ. ನಾವು ಇದ್ಕೊಂಡು BWಗೂ, ಜಾಯಿಂಟ್ ಕಮಿಷನರ್ಗೂ ಎಲ್ಲ ಕಂಪ್ಲೇಂಟ್, ತಹಶೀಲ್ದಾರ್ಗೂ ಎಲ್ಲ ಅರ್ಜಿ ಕೊಟ್ಟಿದ್ದೀವಿ, ಲೆಟರ್ಡಲ್ಲೆಲ್ಲ ಅರ್ಜಿ ಕೊಟ್ಟಿದ್ದೀರಿ. ಆದರೆ ಯಾರೂ ಅವ್ರು ಬಂದು ಸ್ಪಂದಿಸಿಲ್ಲ, ಮಾತಾಡಿಲ್ಲ. ಆದ್ರೂ ಕೆಲಸ ಮಾತ್ರ ನಡೆಯಕ್ಕೆ ಬರ್ತಾನೆ ಇದ್ದಾರೆ. ಅವ್ರದ್ದು ಕಾಂಟ್ರಾಕ್ಟ್ ಬಂದು ಧಮಕಿ ಹೊಡಿತಾ ಇದ್ದಾನೆ. ಅವ್ರಿಗೂ ಅಲ್ಲಿಗೂ ಕೆಲಸ ಸ್ಟಾಪ್ ಮಾಡಿ ನಾವು ನಿಲ್ಸಿದ್ದೀರಿ. ಈ ಅದನ್ನ ಸರ್ವೆ ನಾವೇನು ಹೇಳ್ತಾ ಇದೀರಿ ಅಂದ್ರೆ, ಗ್ರಾಮಸ್ಥರು ಈ ಸರ್ವೆ ನಂಬರ್ ಸರ್ವೆ ಮಾಡ್ಬಿಟ್ಟು ಕೆಲಸ ಅವ್ರು ಏನ್ ಕೆಲಸ ಬೇಕಾದ್ರೂ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀರಿ. ಅವ್ರು ಇದ್ಕೊಂಡು ಇಲ್ಲ ಕೆಲಸ ಮಾಡ್ಬಿಡ್ಲಿ, ಆಮೇಲೆ ಸರ್ವೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಅವಕಾಶ ಕೊಟ್ಟಿಲ್ಲ, ಕೆಲಸ ಸ್ಟಾಪ್ ಮಾಡಿದ್ದೀರಿ. ಅವರು ಶನಿವಾರ ಭಾನುವಾರ ಕೆಲಸ ಮಾಡೋ ಮೂವ್ಮೆಂಟ್ ಅಲ್ಲಿ ಇದ್ದಾರೆ. ಅದಕ್ಕೋಸ್ಕರ ನಾವು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀರಿ.
ಕ್ಷೇತ್ರದ MLA ಅವರು
ಕ್ಷೇತ್ರ MLA M Shivanna.
ಏನೋ
ಇದ್ರ ಬಗ್ಗೆ ಇನ್ನು ಅವ್ರೇನೋ ಅದು AW ಹತ್ರ ಮಾತಾಡಿ, ನಮ್ಮ ಹತ್ರ ಯಾರು ಮಾತಾಡ್ತಾ ಇದ್ರೋ ಅವ್ರನ್ನ ನಮ್ಮ ಹತ್ರ ಕಳ್ಸ್ಕೊಡಿ ಅಂತ ಹೇಳಿದಾರಂತೆ. ನಾವು ಅವ್ರಿಗೆ ನಾವ್ ಯಾಕೆ ಹೋಗೋಣ, ಓಟ್ ಬೇಕಂದ್ರೆ ಅವರೇ ಬರ್ತಾರಲ್ವಾ, ಇಲ್ಲಿ ಊರ್ ಸಮಸ್ಯೆ ಬಂದು ಅವರೇ ಬಗೆಹರಿಸಲಿ ಅಂತ ಹೇಳ್ತಾ ಇದ್ದೀವಿ.